ಪಚ್ಪೊಂಡ್ ಸಾಕಾಗೋ ಜೂತ.
तूं पळय, तूं आतां करी घे पळय, मागीर तुका कळटलें.
ನಾನು ಚಿಕ್ಕವಳಿರಬೇಕಾದ್ರೆ ನನಗೆ ಅಜ್ಜಿ ಹೇಳ್ತಾ ಇದ್ದದ್ದು ಸರಿಯಾಗಿ ನೆನಪಿದೆ. ಆಷಾಢ ಅಂತೇಳಿ ಹೇಳಿದರೆ ಆ ಸಮಯದಲ್ಲಿ ತರಕಾರಿ ಸಿಗ್ತಾ ಇರಲಿಲ್ಲ, ತುಂಬ ಕಷ್ಟದ ಕಾಲ. ಮನೆಯ ಸುತ್ತಮುತ್ತ ಬೆಳೀತಾ ಇದ್ದಂಥ ಪತ್ರೊಡೆಯನ್ನು, ಚಕಟೆ ಸೊಪ್ಪನ್ನು ಉಪಯೋಗಿಸಿ ಬೇರೆ ಬೇರೆ ರೀತಿಯ ಅಡುಗೆಯನ್ನು ಮಾಡ್ತಾ ಇದ್ರು ಅಂತೇಳಿ. ಆದರೆ ಈಗಿನ ಜನರು ಆಷಾಢಕ್ಕಾಗಿ ಕಾದು ಕೂತ್ಕೊಳ್ತಾರೆ, ಯಾಕಂತ ಹೇಳಿದ್ರೆ ಇಂಥ ಅಡುಗೆಗಳನ್ನು ತಿನ್ಬೋದು ಅಂತೇಳಿ. ಸೊ ಬನ್ನಿ ನಮ್ಮ ಆಷಾಢದ ಸಂಭ್ರಮವನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ, ಸಕಡಾಂಕಿ ನಮಸ್ಕಾರ. ಆಷಾಢ ಮಾಸದ ಒಂದು ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಲಾಸ್ಟ್ ಇಯರ್ನ ಹಾಗೆ ಈ ವರ್ಷವೂ ಕೂಡ ಶರತ್ ಪಚ್ಚಿಯ ಮನೆಗೆ ಬಂದಿದ್ದೇವೆ. ಇಲ್ಲಿ ಒಬ್ಬೊಬ್ರು ಒಂದೊಂದು ಐಟಮ್ ಅನ್ನ ಮಾಡಿ ತಂದಿದ್ದೇವೆ. ಅದೇ ರೀತಿ ಎಲ್ಲರೂ ಕೂಡ ಒಟ್ಟಾಗಿ ನಾವು ಸಹ ಭೋಜನವನ್ನ ಇವತ್ತು ಮಾಡುವವರಿದ್ದೇವೆ. ಸೊ ನಾನಿವತ್ತು ಬರುವಾಗ ಆ, ತೈಕಿಳೆ ಅಂಬಡೆ, ಅದೇ ರೀತಿ ಪತ್ರೊಡೆ, ಹಾ ಪತ್ರೊಡೆ ಎಲೆ ಇರ್ತದಲ್ವಾ, ಅದರದ್ದು ಒಂದು ಗಂಟು ಹಾಗೆ ಮಾಡಿ ಅದರದ್ದೊಂದು ಬುತ್ತಿ ಅಂತೇಳಿ ಹೇಳಿ ನಾವು ಕೊಂಕಣಿಯಲ್ಲಿ ಹೇಳ್ತೇವೆ, ಕೊತ್ತಂಬರಿಯನ್ನೆಲ್ಲ ಹಾಕಿಕೊಂಡು.
ಅಂಬೆ ಸಾಸಮ
ಸೊ ಈ ಎರಡು ಐಟಮನ್ನು ನಾವು ಮಾಡ್ಕೊಂಡು ಬಂದಿದ್ದೇನೆ. ಸೊ ಶರತ್ ಪಚ್ಚಿ ಅವರು ಒಮ್ಮೆ ಎಲ್ಲ ಒಂದು ಕೆಲಸ ಆಗಿ ಹೊರಡ್ಲಿಕ್ಕೆ ಹೋಗಿದ್ದಾರೆ. ಅದೇ ರೀತಿ ಅವರು ಸುಮಾರು ಒಂದು ಐದು ಐಟಮನ್ನು ಮಾಡಿದ್ದಾರೆ. ಸೊ ನಮ್ಮ ಡೋಕ್ಲಾ ಸ್ಪೆಷಲಿಸ್ಟ್ <laughs> ಶೋಭಾ ಮೈ, ಸೊ ಇವರು ಕೂಡ ಇವತ್ತು ಡೋಕ್ಲಾ ಮಾಡಿದ್ದಾರೆ.
ಡೋಕ್ಲಾ ಚಟ್ನಿ, ಚಟ್ನಿ, ಗ್ರೀನ್ ಚಟ್ನಿ ಮತ್ತು beetroot raita.
ಮತ್ತೆ ಹಾ Wow,
This is a new item, beetroot raita.
yes yes beetroot beetroot raita ನಾನು ಇವತ್ತು ಫಸ್ಟ್ ಟೈಮ್ ಟೇಸ್ಟ್ ಮಾಡೋಳಿದ್ದೇನೆ. ಸೊ ನಾನು ಕೂಡ ಟೇಸ್ಟ್ ಮಾಡಲಿಲ್ಲ. ಸೊ ಈಗ ಇವರು ಮಾವಿನ ಹಣ್ಣನ್ನ ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ. ಇದರಿಂದ ಏನ್ ಮಾಡುವವರಿದ್ದೇವೆ ನಾವು?
ಅಂಬೆ ಸಾಸಮ್ ಸಣ್ಣ ಅಂಬೆ ಸಾಸಮ, ಮ್ಯಾಂಗೋ ಸಾಸಮ್,
ಅಂಬೆ ಸಾಸಮ್, ಅಂಬೆ ಸಾಸಮ್ ಮ್ಯಾಂಗೋ ಸಾಸಮ್. ನಮ್ಮ ಕೊಂಕಣಿಯಲ್ಲಿ ಕೆಲವೊಂದು ಪದಾರ್ಥ ಎಲ್ಲ ನಾವು ಮಾಡ್ತೇವೆ, ಅದನ್ನು ಡೈರೆಕ್ಟ್ ಆಗಿ ಕನ್ನಡಕ್ಕೆ ಹೇಳಲಿಕ್ಕೆ ಬರೋದಿಲ್ಲ.
ಕೊಂಕಣಿ.
ಬಟ್ ಇದು ಕೂಡ ಸೂಪರ್ ಆಗಿ ಆಗ್ತದೆ. ಇನ್ನೂ ಹೆಚ್ಚಿನವರು ಬರುವವರಿದ್ದೇವೆ ಬರುವವರಿದ್ದಾರೆ, ಅವರನ್ನು ಕಾಯ್ತಾ ಇದ್ದೇವೆ ನಾವು. ಸೊ ನಾನು ಸ್ವಲ್ಪ ಬೇಗ ಬಂದೆ, ಬಂದು ಇಲ್ಲಿ ಬಿಸಿ ಬಿಸಿಯಾಗಿ ಈ ಒಂದು ಅಂಬಡೆಯನ್ನ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು. ನಾನು ಸ್ಟ್ಯಾಂಡ್ ಒಂದು ತರಲಿಕ್ಕೆ ಮರ್ತೆ, ಒಂದು ವಿಡಿಯೋ ಮಾಡ್ಲಿಕ್ಕೆ ಸ್ಟ್ಯಾಂಡ್ ಒಂದು ತರಬೇಕು ಅಂತೇಳಿ ಹೇಳಿ ಎಣಿಸಿದೆ, ಅದು ಮರ್ತೆ. ಸೊ ಸುಮಾರು ಆಯಿತು ನೋಡಿ, ನೀವು ನೋಡ್ಬೋದು, ಇದಿಷ್ಟ ಆಯಿತು. ಇನ್ನೂ ಒಂದು ಎರಡು ಗಾಣ ಆಗ್ಲಿಕ್ಕಿದೆ. ಸೊ ಇದನ್ನು ನಾನು ಮಾಡ್ತಾ ಇದ್ದೇನೆ.
हम लोगों ने भी परसों लास्ट सैटरडे को अ, हमारे शारद पचे के घर में अ, भो- भोजन रखा था। Fifteen to nine sixteen eighteen nineteen item थे और सब लोग हम लोग मिलके नाइन ट्वेंटी फाइव पर्सन्स थे।
ಹ್ಮ್
बहुत मज़ा किया।
ಹ್ಮ್
खाना अलग अलग टाइप का वैरायटी का था, बॉम्बे टाइप का, गांव का, साउथ इंडियन, नॉर्थ इंडियन।
ಹ್ಮ್ ಹ್ಮ್
उसके बाद में हमने ढेर सारे गेम खेले, एक दूसरे का मज़ा मज़ा किया।
ಹ್ಮ್
पूरा पहले ज़माने का छोटे बच्चे लोग जो गेम खेलते थे, स्किपिंग, फिर वो, हाँ, वो सब गेम खेले, बहुत मज़ा आया।
हाँ, वो सभी था क्या? हम्म
एवरी ईयर हम लोग शारदा शारद पचे के घर में ऐसा ही फंक्शन करते हैं और बहुत मज़ा आता है।
हम्म हम्म
और आज हम लोग हमारा फैमिली फंक्शन, फ्रेंड फंक्शन कर रहे हैं, ये सेकेंड टाइम।
<laughs> ने क्या किया था?
मेथी मटर पुलाव एंड सैलेड, और बाकी लोगों ने गुलाब जामुन था, पतराडा था, पोड़ी था, मराड़ा पन्ना का पोड़ी था, बाद में सुक्का था, फिर अ, क्या पाँच सौ का गोजू था।
हाँ, ओके। हाँ हम्म हम्म बहुत सारा आइटम था, है ना? हाँ, मैंने देखा था। <laughs> पचपन सौ का गोजू था। <laughs> जल्ले लास्ट गाण।
शारदा
हाँ, कुर कुरी जाला।
दोन पूट किमोन दिसता
पुरगो पुरगो
नव्हे, तीन नाका नव्हे आंबो, दोन आंबो पूर्ण नव्हे.
तीन कितले म्हणला?
कसं आहे आंब्याचा सम.
आंब्यास आसा मा, आंब्यास आसा मग तीन तीन आंबो दिला आम्ही, दोन हांव दोन घाला.
ಸಾಸಿವೆಯನ್ನು ಮಾಡಿದೆ. ಸಾಸಿವೆ ಅಂತೇಳಿ ಹೇಳಿದರೆ ತೆಂಗಿನ ತುರಿ, ಒಣಮೆಣಸು ಹುರಿದದ್ದು, ಅದೇ ರೀತಿ ಒಂದು ಸ್ವಲ್ಪ ಬೆಲ್ಲ ಅನ್ನು ಹಾಕಿ ತಿರುಗಿಸೋದು. ತೆಗೆಯುವ ಹೊತ್ತಿಗೆ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕೋದು, ಅದಕ್ಕೆ ಮಾವಿನ ಹಣ್ಣನ್ನು ಹಾಕೋದು.
ए कूल कूल हून करू ना.
ಹೌದು ಹೌದು ಹೌದು, ಫ್ರಿಜ್ ಆದವರ್ಕ.
फ्रिजा दवर का, फ्रिजा दवर का, बाहेर दवरू ना.
ಓಕೆ, ಸೊ ಇದನ್ನು ನಾವು ಫ್ರಿಜ್ಜಿನಲ್ಲಿ ಇಡ್ತಾ ಇದ್ದೇವೆ.
हम्म.
ಸೊ ಈ ಮಾವಿನ ಸಾಸಿವೆ ರೆಡಿ ಆಯಿತು.
इसको फ्रिज में रखने का, कूल करके ही खाने का, नहीं तो ये खराब होता है.
ಹಾಂ, ಓಕೆ ಓಕೆ ಓಕೆ.
हाँ, खाना खाते समय बाहर निकालने का.
ಹ್ಞೂ ನಮ್ಮ ಹಿಂದಿ ಮಾಯಿ
अरे हिंदी वाले.
ಇಲ್ಲಿ ನೋಡ್ಬೋದು ನೀವು, ಚಂದದ ಒಂದು ಮಾಲೆ ತಯಾರಾಗ್ತಾ ಇದೆ. ವೀಣಮಾಯಿ ಅವರು ಇದನ್ನು ಮಾಡ್ತಾ ಇದ್ದಾರೆ ಈಗ. ಇದು ನಾಳೆ ರಾಮದೇವರಿಗೆ ಕೊಡ್ಲಿಕ್ಕಾಗಿ. ಸೊ ನಮ್ಮ ಒಂದು ದೇವಸ್ಥಾನದಲ್ಲಿ ರಾಮನಾಮ ಆಗ್ತಾ ಇದೆ, ಅದಕ್ಕೆ ಕೊಡ್ಲಿಕ್ಕಾಗಿ ಈ ಒಂದು ಹಾರವನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಹೇಳಿ. ತುಳಸಿ ದಳ ಇದೆ ಇದರಲ್ಲಿ, ಗುಲ ಗುಲಾಬಿ ಎಸಳಿದೆ, ಅದೇ ರೀತಿ ಚಂದದ ಈ ಬೆಳ್ಳಿಯ ನೂಲು ಕೂಡ ಇದೆ. ತುಂಬ ಚೆನ್ನಾಗಿ ಕಾಣ್ತದೆ ಇದು, ತುಂಬ ಆಕರ್ಷಕವಾಗಿದೆ. ಸೊ ಟೈಮನ್ನು ವೇಸ್ಟ್ ಮಾಡದೆ ಅವರು ಈ ಒಂದು ಮಾಲೆಯನ್ನು ಮಾಡ್ತಾ ಇದ್ದಾರೆ. ಸೊ ಒಳಗೆ ಅಡುಗೆ ಕೋಣೆಯಲ್ಲಿ ಪತ್ರೊಡೆ ಪೋಡಿ ಅಂಬಡೆ ಇದಾಗ್ತಾ ಇದೆ. ಹೊರಗೆ ಬಂದರೆ ವೀಣ್ಮಾಯಿಯವರು ಚಂದದ ಮಾಲೆಯನ್ನು ಮಾಡ್ತಾ ಇದ್ದಾರೆ.
ಸೊ ಒಟ್ಟಾರೆ ಹೇಳೋದಾದರೆ ಮನೆಯ ಹೊರಗೆ ಒಳಗೆ ನಮಗೆ ಹೊಸತನ ಕಲಿಯುವಂಥ ಒಂದು ಪ್ರೇರಣೆ ಇಲ್ಲಿ ಸಿಗ್ತಾ ಇದೆ. ನಿಜವಾಗಿ ಹೇಳುದಂತೇಳಿ ಆದರೆ ಆಷಾಢ ಮಾಸದ ಅರ್ಥವೇ ಇದು, ಮನೆಯ ಒಳಗಿದ್ದು ವಿವಿಧ ವಿಷಯಗಳನ್ನು ಕಲಿಯುವಂಥದ್ದು. ಹೊರಗಂತೂ ಆಷಾಢ ಮಾಸದ ಭಯಂಕರ ಮಳೆ ಬರ್ತಾ ಇದೆ, ನಾವು ಒಳಗಿದ್ದು ಇನ್ನಷ್ಟು ಬರುವವರಿದ್ದಾರೆ ನಮ್ಮ ಫ್ರೆಂಡ್ಸ್, ಅವರ ವೇಟ್ ಮಾಡ್ತಾ ಇದ್ದೇವೆ.
ಆಷಾಢ ಮಾಸದ ಆರಂಭವನ್ನು ನಾವು ಅದ್ಭುತವಾದಂತಹ ಟೊಮೆಟೊ ಸೂಪ್, ಅದೇ ರೀತಿ ಬ್ರೆಡ್ ಕ್ರಮ್ಸ್ ನೀವು ನೋಡಿದ್ದೀರಾ ಅವಾಗ ಇದನ್ನೆಲ್ಲ ಫ್ರೈ ಮಾಡೋದು. ಸೊ ಇದರ ಮೂಲಕ ಆರಂಭಿಸ್ತಾ ಇದ್ದೇವೆ. ಸೊ ತಕ್ಕ ಸಗಲ್ತ ಸರ್. ಹಾಂ, ಬಿಸಿ ಬಿಸಿಯಾದಂಥ ಸೂಪಿಗೆ ಮೇಲೆ ಒಂದು ಸ್ವಲ್ಪ ಕರಿಮೆಣಸನ್ನು ಹಾಕ್ತಾ ಇದ್ದಾರೆ, ಅದರ ಪೌಡ್ರನ್ನು, ಅದರ ಮೇಲೆ ಬ್ರೆಡ್ ಕ್ರಮ್ಸನ್ನು ಹಾಕಿ ಊಟದ ಆರಂಭವನ್ನು ಮಾಡ್ತಾ ಇದ್ದೇವೆ.
Thank you, bye.
ಕುಶಲರ ಪಂಚಿಕಾ.
ಸೊ ಬನ್ನಿ, ಬಂದ ಐಟಮ್ನ ಪರಿಚಯ ಮಾಡಿಕೊಡ್ತೇನೆ.
ಹಾಂ, ಕಡಿ ಅಕ್ಕಿ ರೊಟ್ಟಿ, ದುದ್ದಳಿ. ದುದ್ದಳಿ ಅಂತೇಳಿ ಹೇಳಿದೆ ರಾಗಿ ಹಾಲು ಬಾಯಿ ಕನ್ನಡದಲ್ಲಿ ಸರಿಯಾದ ರೂಪ. ಇದು ಸೇಮಿಗೆ,
ಬಟಾಟೆ
ಬಟಾಟೆ ಹುಮ್ಮಣ. ಓಕೆ, ಇದು ಶರತ್ ಪಚ್ಚಿ ಅವರು ಮಾಡಿದ ಆಳ್ವತಿ. ಏಕ್ ಬಳ ಅಂತ ಹೇಗಲಿಗೋ ಎಸ್ ನೋಡಿ, ಇದ್ರಲ್ಲೆಲ್ಲ ಕಣಿಲೆ ಎಲ್ಲ ನೀವು ನೋಡ್ಬೋದು, ಸೂಪರ್ ಆಗ್ತದೆ ಇದು ತಿನ್ಲಿಕ್ಕೆ. ಅಂಬಡೆ ಕಣಿಲೆ ಎಲ್ಲ ಆಗಿ. ಎಸ್, ನೆಕ್ಸ್ಟ್ ಢೋಕ್ಲಾ. ಢೋಕ್ಲಾ ಪುನಃ ಹೇಳಬೇಕಾಗಿಲ್ಲ, ಶೋಭಕ್ಕ ಅವರು ಮಾಡಿದ್ದು. ಆ ಢೋಕ್ಲಕ್ಕೆ ಚಟ್ನಿ. ಎಸ್, ಅಕ್ಕಿ ರೊಟ್ಟಿ ಅದನ್ನು ಹೇಳಿ ಆಗಿದೆ. ಎಸ್, ವೈಟ್ ರೈಸ್. ಅದೇ ರೀತಿ ಚಣ ಸುಕ್ಕ, ವೈಟ್ ಚಣ ಸುಕ್ಕ. ಇದು ಇದು ಗಂಟಿ ಬುತ್ತಿ, ಇದನ್ನು ನಾನು ಮಾಡಿದ್ದು. ಅದರ ನಂತರ
ಶಿಲ್ಪ
ಎಲ್ಲ ಕನ್ಫ್ಯೂಸ್ ಆಗ್ತಾ ಉಂಟು, ಯಾರ್ಯಾರು ಮಾಡಿದಂತೆಲ್ಲ ಹೇಳಿ ಗೊತ್ತಿಲ್ಲ, ನಾನು ಮಾಡಿದ್ದೊಂದು ಹೇಳಿದ್ದೇನೆ.
ಶಿಲ್ಪ
ಇದು ಏ ಇದು ಸೂಪರ್ ಆಗಿದೆ, ಒಳ್ಳೆ ಆಹಾ ಪರಿಮಳ ಬರ್ತಾ ಉಂಟು.
ಶಿಲ್ಪ ಶಿಲ್ಪ
ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿರುವಂತದ್ದು.
ಅಳಂಬೆ.
ಓ, ಅಳಂಬೆ. ಅಳಂಬೆ ಅಂತೇಳಿ ಹೇಳಿದ್ರೆ ಇದು ಮಶ್ರೂಮ್. ಆ ಇದು ಕೂಡ ನಮ್ಮ ಮಳೆಗಾಲ ಸಿಗುವಂತದ್ದು, ಭಾರಿ ದುರ್ಲಭ. ಅವರು ತಗೊಂಡು ಇದನ್ನು ಮಾಡಿದ್ದಾರೆ. ಆ ಎಸ್, ಅವರಲ್ಲಿ ಹೇಳಿದ್ರು ಬೀಟ್ರೂಟ್ ರಾಯ್ತಾ. ಅದೇ ರೀತಿ ಮಧ್ಯೆ ಮಧ್ಯದಲ್ಲಿ ಪಾಸ್ ಮಾಡ್ತಾ ಇದ್ದೇನೆ, ಕನ್ನಡದಲ್ಲಿ ಎಂತ ಹೇಳುದು ಅಂತೇಳಿ ಹೇಳಿ. ಇದು ಉಪ್ಪಿನ ಸೊಳೆಯ ಗಶಿ. ಆ ಇದು ಆ <laughs> ತಜಂಕನೆ ತೆತುಳು. ಹಾ, ಈಗ ಇದು ಚಗಟೆ ಸೊಪ್ಪಿನ ಪ ಅಂಬಡೆ. ಅದೇ ರೀತಿ ಇದು ಕಣಿಲೆಯ ಕಣಿಲೆಯನ್ನ ಫ್ರೈ ಮಾಡಿದ್ದು. ಅದರ ನಂತರ ಇಲ್ಲಿದೆ ಅಕ್ಕಸ ಮಂಟಾಗೋ ಯಪ್ಪನ್ನ ಅಕ್ಕಸ ಮಂಟಾಗೋ.
ಕುಡುಚಂಪೆ ಎಲೆಯಲ್ಲಿ ಮಾಡಿದ ಹಲಸಿನ ಗಟ್ಟಿ. ಇಲ್ಲಿ ವೀಣಮಾಯಿ ಅವರು ಮಾಡಿದಂತಹ, ಮಾಡ್ತಾ ಇದ್ದಂತಹ ಒಂದು ಅದ್ಭುತವಾದಂತಹ ಹೂವಿನ ಮಾಲೆ ಕೂಡ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ವೀಣಮಾಯಿ ಸೂಪರ್ ಇದಲ್ಲ? ಎಸ್, ಏ ಓಪನ್ ಕರಿ, ಓಪನ್ ಕರಿ, ಓಪನ್ ಕರಿ. ರಾಬ ಫ್ಲ್ಯಾಶ್ ಆನ್ ಕರ್ತಾ. ಹ್ಮ್ ವಾಹ್, ಘೀ ರೋಸ್ಟ್ ಕೂಡ ಬಂದಿದೆ, ಪನೀರ್ ಘೀ ರೋಸ್ಟ್. ಸೊ ಇದೆಲ್ಲ ಅಕ್ಕಿ ರೊಟ್ಟಿಗೆ ಬೇರೆ ಬೇರೆ ರೀತಿಯ ಪದಾರ್ಥಗಳು. ಸೊ ಇದನ್ನು ನಾನು ಬಿಟ್ಟಿದ್ದೆ, ನನ್ನ ಅಕ್ಕನ ಮಗಳು ಕರೆದು ಇದನ್ನು ಈ ಡಬ್ಬವನ್ನು ಕೂಡ ಓಪನ್ ಮಾಡಿ ಇದನ್ನು ಒಂದು ವಿಡಿಯೋ ತೆಗೀರಿ ಅಂತ ಹೇಳಿದ್ಲು. ಅನಿಕಂಚಸ್ಕೋ ಪುರ ಜಲ್ಲವ ಡೋಕ್ಲಾ ಜಲ್ಲ ಡೋಕ್ಲಾ.
ಸೊ ಬಂದ ಐಟಮ್ನ ವೀಡಿಯೋಸ್ ಎಲ್ಲ ನಾನು ತೆಗಿಬೇಕಾದ್ರೆ ನನ್ನ ಅಕ್ಕನ ಮಗಳು ತೆಗೆದಂಥ video. So scene behind the video.
ಜೋರಾಗಿ ಹೊರಗೆ ಮಳೆ ಬರ್ತಾ ಇದೆ, ಆಷಾಢ ಮಾಸದ ಮಳೆ. ಅದೇ ರೀತಿ ಒಳಗೆ ಜೋರಾದ ಒಂದು ಖುಷಿಯ ವಾತಾವರಣ, ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಬನ್ನಿ ಒಳಗೋಗುವ. ಹ್ಮ್ ದುದ್ದಳ ಕಷ್ಟ ಅಲ್ಲ
सुपर झाल्या दुधळी बा.
ಅಕ್ಕ, ದುದ್ದಳಿಗೆ ಭಾರಿ ಲೈಕ್ ಡಿಮಾಂಡ್ ಇಲ್ಲ.
ಅಕ್ಕ ಮಾಡಿದಂಥ ದುದ್ದಳಿ ನಮ್ಮ ಶೋಭಾಗೆ ಎಷ್ಟು ಇಷ್ಟ ಆಯ್ತು ಅಂತೇಳಿ ಹೇಳಿದರೆ, ಹೋಗಿ ಅವಳಿಗೆ ಶುಭಾಶಯವನ್ನು ಕೊಟ್ಟು ಪ್ರೀತಿಯನ್ನು ಸುರಿಸಿದ ಬಗೆ ನೀವೀಗ ನೋಡ್ಬೋದು. ಸೊ ಇದರ ನಂತರ ಯಾರು ಏನೇನು ಐಟಮನ್ನು ತಂದಿದ್ರೆ ಅದನ್ನೆಲ್ಲವನ್ನು ನೆಲದ ಮೇಲೆ ಇಟ್ಟು ಚಂದ ಮಾಡಿ ಅದರ ಮುಂದೆ ಕೂತು ನಾವೊಂದು ಆಷಾಢ ಮಾಸದ ಪದ್ಯವನ್ನೊಂದು ರೆಡಿ ಮಾಡುವ ಅಂತೇಳಿ ಹೇಳಿ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡಿ ಆಯಿತು. ನೋಡಿ ಹೇಗಾಗಿದೆ ಅಂತೇಳಿ ಹೇಳಿ ತಿಳಿಸಿ.
ಊಟ ಎಲ್ಲ ಆಗಿದೆ, ಭೂರಿ ಭೋಜನ ಆಯಿತು, ಒಂದಕ್ಕಿಂತ ಒಂದು ಅದ್ಭುತವಾದಂಥ ಅಡುಗೆ. ಸೊ ಈಗ ನೆಕ್ಸ್ಟ್ ನೀವು ನೋಡ್ಬೋದು, ಎಲ್ಲರೂ ಹಿಂದೆ ಮಾತಾಡ್ತಿದ್ದಾರೆ. ಈಗ ಗೇಮ್ ಆರಂಭ ಆಗೋದ್ರಲ್ಲಿ ಇದೆ, ನೋಡೋಣ ಯಾವ ಯಾವ ಗೇಮ್ಸ್ ಎಲ್ಲ ಇದೆ ಅಂತೇಳಿ ಹೇಳಿ.
संतोषी माता.
Congrats Vanya.
ಇದು ಗೇಮಿನ ರೂಲ್ ಹೇಗಪ್ಪ ಅಂತೇಳಿ ಹೇಳಿದ್ರೆ, ಆ, ಒಂದರಿಂದ ಹತ್ತು ತನಕ ನಂಬರ್ ಬರೆದಂತ ಚೀಟಿ ಇರ್ತದೆ. ಅದರಲ್ಲಿ ಆ ಚೀಟಿಯನ್ನ ಎತ್ತಬೇಕು ಅವರು. ಆ ಚೀಟಿಗೆ ಎಷ್ಟು ನಂಬರ್ ಬರ್ತದ ಅಷ್ಟು ಗ್ಲಾಸನ್ನು ಅವರು ಮುಂದೆ ಇಡಬೇಕು. ಹಾಗೆ ಆ, ಎಲ್ಲಿ ತನಕ ಅವರ ಎಲ್ಲ ಗ್ಲಾಸ್ ಖಾಲಿ ಆಗ್ತದ ಅಷ್ಟು ಚೀಟಿಗಳನ್ನು ಎತ್ತಾ ಇರಬೇಕು. ಯಾರ ಎಲ್ಲ ಗ್ಲಾಸ್ಗಳು ಗ್ಲಾಸ್ ಫಸ್ಟಿಗೆ ಮುಗೀತದ, ಖಾಲಿ ಆಗ್ತದ, ಅವರು ವಿನ್ನರ್ ಅಂತ ಹೇಳಿ.
ಮತ್ತೊಂದು ಗೇಮ್ ಏನಪ್ಪಾ ಅಂತೇಳಿ ಹೇಳಿದರೆ, ಎಲ್ಲರ ಬಾಯಲ್ಲಿ ಒಂದೊಂದು ಸ್ಟ್ರಾನ ಇಟ್ಕೊಂಡು ಒಂದು ಕಪ್ಪನ್ನು ಈ ರೀತಿ ಪಾಸ್ ಮಾಡುವಂಥದ್ದು. ಸೊ ಯಾರು ಪಾಸ್ ಮಾಡುವಾಗ ಕಪ್ ಬೀಳ್ತದ ಅವರು ಸೋತರು ಅಂತೇಳಿ ಹೇಳಿ. ಅದೇ ರೀತಿ ಈ ಕಪ್ಪನ್ನು ನೆಲದಲ್ಲಿ ಇಟ್ಕೊಂಡು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಅವರನ್ನು ಬಿಟ್ಟು ಬಿಡುವಂಥದ್ದು. ಸೊ ಅವರು ಆ ಕಪ್ಗಳ ನಡುವೆ ನಡಿಬೇಕು, ಆದರೆ ಇವರು ನೋಡಿ ಹೇಗೆ ನಡೀತಿದ್ದಾರೆ ಅಂತೇಳಿ. ಸೊ ಇದೊಂದು ಭಾರಿ ಗಮ್ಮತ್ತಾಯಿತು ಆಟ. ಎಲ್ಲರ ಒಂದು ನಡೆದಾಟವನ್ನೆಲ್ಲ ನೋಡಿ ನಕ್ಕಿದ್ದೇ ನಕ್ಕಿದ್ದು. ಕೆಲವರು ಪರ್ಫೆಕ್ಟ್ ಆಗಿ ನಡೆದ್ರು, ಕೆಲವರು ಹೋಗುವಾಗ ಈ ಕಪ್ಪು ಬಿದ್ದು ಹೋಯಿತು. ಅಂತೂ ಇಂತೂ ಇದೊಂದು ಗಮ್ಮತ್ತಿನ ಗೇಮು, ನಾವೆಲ್ಲ ಭಾರಿ ಎಂಜಾಯ್ ಮಾಡಿದ್ವಿ. ಇಂಥ ಬೇರೆ ಬೇರೆ ಗೇಮ್ಸ್ ಎಲ್ಲ ಈಗ ಇನ್ಸ್ಟಾದಲ್ಲೆಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅಂಥದ್ದನ್ನು ಒಂದೆರಡು ನೆನಪು ಮಾಡಿಕೊಂಡು ಇದನ್ನು ನಾವು ಮಾಡಿದಂಥದ್ದು.
ಆ ನೆಕ್ಸ್ಟ್ ಗುಂಡಯ್ಯ ಗುಂಡಯ್ಯ
ಅದರಲ್ಲಿ ಅದೇ ರೀತಿ ಯಾರೆಲ್ಲ ವಿನ್ ಆಗಿದ್ರೆ ಅವರಿಗೆ ಪ್ರೈಸ್ಗಳು ಕೂಡ ವೀಣಮಾಯಿಯವರು ತಂದಿದ್ರು. ಸೊ ಅಂತೂ ಇಂತೂ ಭಾರಿ ಗಮ್ಮತ್ತಾಯಿತು.
ಆ ಎಸ್, wow, very good.
So ಸದಾ ತನ್ನ ಯಾಂತ್ರಿಕ ಜೀವನದಲ್ಲೇ ಮುಳುಗಿರುವಂತಹ ಮನುಷ್ಯನಿಗೆ ಇಂತಹ ಆಷಾಢ ಮಾಸದ ಒಂದು ಭೋಜನದ ನೆಪದಲ್ಲಿ ಸಿಗುವಂತಹ ಒಂದು ಖುಷಿ ಇರ್ಬೋದು, ಆ ಮಿತ್ರಕೂಟಗಳಿರ್ಬೋದು, ಖಂಡಿತವಾಗಿಯೂ ಈಗಿನ ಒಂದು ಕಾಲಕ್ಕಂತೂ ಬೇಕೇ ಬೇಕು. ಸೊ ನಾವೆಲ್ಲರೂ ಕೂಡ ಸೇರಿ ಇವತ್ತೊಂದು ಗಮ್ಮತ್ತು ಮಾಡಿದ್ದಕ್ಕೆ ಲೆಕ್ಕ ಮಿತಿ ಇಲ್ಲ, ತುಂಬ ಖುಷಿಯಾಯಿತು.
ವಾ ವಾ ವಾ.
ಸೊ ಈ ಖುಷಿಗೆ ಕಾರಣರಾದಂಥ ಎಲ್ರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇಂದಿನ ವ್ಲಾಗನ್ನು ನಿಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ತೆ.